ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಅಪ್ಪು ಸೇನಾ ಸೊರಬ ಘಟಕ ಇವರ ಆಶ್ರಯದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಹೌದು ವೀಕ್ಷಕರೇ, ಬೆಳಗಿ ಸಿಪಿ ಈಶ್ವರಗೌಡ ನೇತೃತ್ವದಲ್ಲಿ ಸಿದ್ದಾಪುರದ ಭುವನಗಿರಿಯ ಭುವನೇಶ್ವರಿ ದೇವಸ್ಥಾನದಿಂದ ಕನ್ನಡ ಜ್ಯೋತಿಯನ್ನು ಸೊರಬ ವಿವಿಧ ಕಲಾ ತಂಡಗಳ ಸಮ್ಮುಖದಲ್ಲಿ ತರಲಾಯಿತು. ನಂತರ ರಂಗಮಂದಿರದಲ್ಲಿ ನಡೆದ ಸಭೆಯನ್ನು ಡಾಕ್ಟರ್ ಜ್ಞಾನೇಶ್ ಉದ್ಘಾಟಿಸಿದರು. ಜಡೆ ಹಿರೇಮಠದ ಶ್ರೀ ಘನಬಸವ ಅಂಬರೇಶ್ವರ ಸ್ವಾಮೀಜಿಗಳು, ಅಧ್ಯಕ್ಷರ ಆರ್ ವಿಜಯ್ ಕುಮಾರ್ ಪ್ರವೀಣ್ ಉಪಸ್ಥಿತಿ ಇದ್ದರು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮುರುಘಾ ಮಠದ ಶ್ರೀ ಮಹಂತ ಸ್ವಾಮೀಜಿಗಳು, ಸಾಗರ ಶಾಸಕರಾದ ಬೇಲೂರು ಗೋಪಾಲಕೃಷ್ಣ ಹಾಗೂ ಸೊರಬ ಮಾಜಿ ಶಾಸಕರಾದ ಶ್ರೀ ಎಚ್ ಎಸ್ ಹಾಲಪ್ಪ ಉದ್ಘಾಟಿಸಿದರು. ತಾಲೂಕಿನ ಎಲ್ಲ ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿದವರನ್ನ ಸನ್ಮಾನಿಸಲಾಯಿತು. ಭದ್ರಾವತಿ ಬ್ರದರ್ಸ್ ಆರ್ಕೆಸ್ಟ್ರಾ ನೆರೆದಿದ್ದರನ್ನು ರಚಿಸಿಯಿತು. ವರದಿ ಪ್ರಮೋದ್ ಎಂ ಸತ್ಯ.